ಏನ್ ಮಗ ನಿನ್ ಬೆಸ್ಟ್ ಫ್ರೆಂಡ್ ಯಾವ್ದೋ ಶರ್ಟ್ ಇಟ್ಕೊಂಡು ಅಲ್ಟಾವ್ನಲ್ಲಿ? ಮಗ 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 ಮಗ, ಯಾವ್ದೋ ಶರ್ಟ್ ಅಲ್ಲ ಅದು. ಹೆವಿ ಬಿಲ್ಡಪ್ ಕೊಡೋದ್ ಬಿಟ್ಬಿಟ್ಟು ಏನಾಯ್ತಂತ ಹೇಳು ಮಗ. ನಾಲ್ಕು ವರ್ಷ ಮಾಡಿದ ಪ್ರೀತಿನ ನಾಲ್ಕೇ ಸೆಕೆಂಡ್ ಅಲ್ಲಿ ಬೇಡ ಬ್ರೇಕಪ್ ಅನ್ಬಿಟ್ಟು, ನಿನ್ ಶರ್ಟು ಬೇಡ ನಿನ್ ಪ್ಯಾಂಟು ಬೇಡ ಅಂತ ಮಕಕ್ ಎಸದ್ಬಿಟ್ಟು ಲವ್ ಫೇಲಿಯರ್. ಒಂದಿನ ಅವಳು ವಾಪಸ್ ಬಂದೇ ಬರ್ತಾಳೆ, ವಾಪಸ್ ಪಡೆದೇ ಪಡಿತೀನಿ ಅಂತ ಹೇಳ್ಬಿಟ್ಟು ಅದೇ ಶರ್ಟು ಪ್ಯಾಂಟ್ ಹಾಕೊಂಡು ಪರ್ಫಾರ್ಮೆನ್ಸ್ ಕೊಡ್ತಾನೆ ನೋಡು. ಪ್ರೀತು, ನಿನಗ್ ನನ್ಗಿನ ಒಳ್ಳೆ ಹುಡುಗಿ ಯಾಕೋ ಬೇಕು? ನಾನೇ ಸಿಗ್ತೀನಿ, I love you. ಆ ನಾನೇ ಸಿಗ್ತೀನಿ, I love you. ಆ ನಿನಗ್ ನನ್ಗಿನ ಒಳ್ಳೆ ಹುಡುಗಿ ಯಾಕೋ ಬೇಕು?
ನಾವೇ ಕಂಡ ಕನಸು ಅನಲೆ, ಅದಕ್ಕೆ ನಿನ್ನ ಹೆಸರ ಇಡಲೆ.